ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ MythologyMeetsMe ಚಾನೆಲ್ಗೆ ಆದರದ ಸ್ವಾಗತ.
ಈಗ ನಾವು ತಿಳಿಯಲಿರುವ ವಿಷಯ ಜ್ಞಾನೇಶ್ವರ ಮಹಾರಾಜರು ವಿರಚಿತ ಜ್ಞಾನೇಶ್ವರಿ ಗ್ರಂಥದ ಅದ್ವೈತ ತತ್ವ, ಆತ್ಮದ ಆವಿಷ್ಕಾರ, ಆಧ್ಯಾತ್ಮಿಕ ಚಿಂತನೆ. ಬನ್ನಿ ತಿಳಿಯೋಣ. ದೇಹ ಮತ್ತು ಆತ್ಮ ನಿಖರ ವಿವರಣೆ. ದೇಹ ಎಂದರೆ ಏನು? ದೇಹ ಎಂದರೆ ಪಂಚಮಹಾಭೂತಗಳಿಂದ ಕೂಡಿದಂಥ ಭೂಮಿ, ಜಲ, ವಾಯು, ಅಗ್ನಿ, ಆಕಾಶ ರಚಿತವಾದ ತಾತ್ಕಾಲಿಕ ಸಾಧನ. ಶಾಸ್ತ್ರದ ದೃಷ್ಟಿಯಲ್ಲಿ ದೇಹ ಹುಟ್ಟುತ್ತದೆ, ಬಾಲ್ಯ ಬೆಳೆಯುತ್ತದೆ, ಯೌವನ ವೃದ್ಧಿಸುತ್ತದೆ, ಯೌವನ ವೃದ್ಧಾವಸ್ಥೆ. ಬಾಲ್ಯ, ಯೌವನ, ವೃದ್ಧಾವಸ್ಥೆ ಮೂರು ಪ್ರಕಾರವಾಗಿದೆ. ರೋಗಗ್ರಸ್ತವಾಗುತ್ತದೆ, ಕೊನೆಗೆ ನಶ್ವರವಾಗಿ ಮರಣದಲ್ಲಿ ಸಾಯುತ್ತದೆ. ಪಂಚಮಹಾಭೂತಗಳಿಂದ ಬಂದದ್ದು ಅಲ್ಲಿಯೇ ಲೀನವಾಗುತ್ತದೆ. ಗರುಡ ಪುರಾಣದ ಪ್ರಕಾರ ದೇಹ ಮಣ್ಣಿಗೆ ಸೇರಲೇಬೇಕು, ಅದು ಶಾಶ್ವತವಲ್ಲ, ಅಸತ್ಯ. ಅಜ್ಞಾನದಿಂದ ಭ್ರಮಿತವಾಗಿ ನಾನು ದೇಹ ಎಂಬುದು ಸತ್ಯವೆಂದು ತಿಳಿಯುತ್ತೇವೆ. ನಮ್ಮೆಲ್ಲರ ದೇಹ ಒಂದಲ್ಲ ಒಂದು ದಿನ ನಶ್ವರವಾಗಿ ಸಾಯುತ್ತದೆ, ಮರಣ ಹೊಂದುತ್ತದೆ. ಆತ್ಮ. ಆತ್ಮ ಎಂದರೆ ಏನು? ಆತ್ಮ ಎಂದರೆ ದೇಹದೊಳಗಿನ ಚೈತನ್ಯ. ಕಣ್ಣು ನೋಡುವುದು, ಕಿವಿ ಕೇಳುವುದು, ಎಲ್ಲ ಕರ್ಮಕ್ರಿಯೆ ಮಾಡುವುದು ಸಾಮರ್ಥ್ಯ ಶಕ್ತಿ ಆತ್ಮ ಶಾಶ್ವತ ಪರಮಸತ್ಯ. ಶಾಸ್ತ್ರದ ಪ್ರಕಾರ ಆತ್ಮ ಅಜ, ಅಮರ, ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ನಿತ್ಯ, ಎಂದಿಗೂ ಇರುವುದು. ಉದಾಹರಣೆಗೆ ಸೂರ್ಯ, ಚಂದ್ರ, ಅವಿಕಾರಿ, ಬದಲಾವಣೆ ಪರಿವರ್ತನೆ ಇಲ್ಲದದ್ದು, ಅವಿನಾಶಿ, ಶಾಶ್ವತ ತತ್ವ. ಆತ್ಮದ ಅರಿವು ಸ್ವಯಂ ಅರಿವು. ಕಠೋಪನಿಷತ್. ಕಠೋಪನಿಷತ್ತಿನಲ್ಲಿ ಹೇಳಿದೆ, ನ ಜಾಯತೆ ಮ್ರಿಯತೆ ವಾ, ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮಸ್ವರೂಪ. ಆತ್ಮ ನಾಶರಹಿತ ಪರಮಸತ್ಯ. ದೇಹ ಮತ್ತು ಆತ್ಮದ ನಿಖರ ವ್ಯತ್ಯಾಸ. ಅಂಶ, ದೇಹ, ಆತ್ಮ. ಅಂಶ ಸ್ವಭಾವ, ದೇಹ ನಾಶವಂತ, ಆತ್ಮ ಅಮರ ಶಾಶ್ವತ ತತ್ವ. ಅಂಶ ಹುಟ್ಟು, ದೇಹ ಇದೆ, ಆತ್ಮ ಇಲ್ಲ. ಅಂಶ ಮರಣ, ದೇಹ ಇದೆ, ಆತ್ಮ ಇಲ್ಲ. ಅಂಶ ಬದಲಾವಣೆ, ದೇಹ ಸದಾ ಇರುತ್ತದೆ, ಬದಲಾವಣೆವಾಗುತ್ತದೆ, ಆತ್ಮ ಇಲ್ಲ. ಅಂಶ ಗುರುತು, ದೇಹ ಕಾಣುವುದು, ಆತ್ಮ ಕಾಣುವುದಿಲ್ಲ. ಅಂಶ ಪಾತ್ರ, ದೇಹ ಸಾಧನ, ಆತ್ಮ ಸಾಕ್ಷಿ. ಅತ್ಯಂತ ಸರಳ ಉದಾಹರಣೆ ಅನುಭವ ಮಟ್ಟದಲ್ಲಿ ಬಟ್ಟೆ ಮತ್ತು ವ್ಯಕ್ತಿ. ಸಮಸ್ತ ಜೀವಿಗಳ ದೇಹ. ನೀವು ಬಟ್ಟೆ ಧರಿಸುತ್ತೀರಿ, ದೇಹ ಹೊಲಿಗೆ, ಬಟ್ಟೆ ದೇಹದ ಒಂದೇ ಪರಿಣಾಮ. ಬಟ್ಟೆ ಮತ್ತು ವ್ಯಕ್ತಿ ದೇಹ ಕಾಣುವುದು. ನೀವು ಬಟ್ಟೆ ಧರಿಸುತ್ತೀರಿ, ಬಟ್ಟೆ ಹರಿದು ಹೋದರೆ ನೀವು ಸಾಯುವುದಿಲ್ಲ, ಬೇರೆ ಬಟ್ಟೆ ಧರಿಸುತ್ತೇವೆ. ಇದೇ ರೀತಿ ಆತ್ಮ ತನ್ನ ದೇಹವನ್ನು ಬಟ್ಟೆ ಮೂಲಕ ಸಾಧನವಾಗಿಸಿ ಪ್ರತಿ ಜನ್ಮದಲ್ಲಿ ಧರಿಸಿ ಅದನ್ನು ಬಿಡುತ್ತದೆ. ಇದಕ್ಕೆ ಜನ್ಮ ಮರಣ ಎನ್ನುತ್ತಾರೆ. ಇದನ್ನು ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಆತ್ಮದ ಲಕ್ಷಣಗಳ ವಿವರಣೆ ನೀಡಿದ್ದಾರೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ, ದೇಹ ನಶ್ವರ, ಆತ್ಮ ಈಶ್ವರ ಸತ್ಯ.
ಇನ್ನೊಂದು ಸ್ಪಷ್ಟ ಉದಾಹರಣೆ, ವಾಹನ, ಕಾರು, ರೈಲು, ಬಸ್ಸು, ವಿಮಾನ, ಹಡಗು, ಸಾಧನ. ಹಳೆಯದಾದರೆ ಇದನ್ನು ಬದಲಾಯಿಸುತ್ತೇವೆ. ಆದರೆ ಚಾಲಕ, ಡ್ರೈವರ್, ಆತ್ಮ ಯಾವಾಗಲೂ ಬದಲಾವಣೆ ಇಲ್ಲ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳಿದ ತತ್ವ ಮೂಲ ಗೀತಾ ಭಗವದ್ಗೀತಾ ಅಧ್ಯಾಯ 7 ಶ್ಲೋಕ 4-5ರಲ್ಲಿ ವಿವರಿಸಲಾಗಿದೆ. ಭೂಮಿರಾಪೋऽನಲೋ ವಾಯುಃ ಖ ಮನೋ ಬುದ್ಧಿರೇವ ಚ ಅಹಂಕಾರ ಇತೀಯಂ ಮೇ ಭಿನ್ನಾ ಪ್ರಕೃತಿರಷ್ಟಧಾ. ಅರ್ಥ: ಭೂಮಿ, ಜಲ, ವಾಯು, ಅಗ್ನಿ, ಆಕಾಶ, ಮನಸ್ಸು, ದೇಹ, ಬುದ್ಧಿ, ಅಹಂಕಾರ, ಅಜ್ಞಾನ ಇವು ನನ್ನ ಅಪರ ಪ್ರಕೃತಿ, ಕೆಳಮಟ್ಟದ ಪ್ರಕೃತಿ. ಅಪರೇಯಮಿತಸ್ತ್ವನ್ಯಾ ಪ್ರಕೃತಿ ವಿಧಿ ಮೇ ಪರಾಂ ಜೀವಭೂತಾ ಮಹಾಬಾಹೋ ಯಯೇದಂ ಧಾರ್ಯತೆ ಜಗತ್. ಇದರ ಅರ್ಥ, ಇದಕ್ಕಾಗಿ ಭಿನ್ನವಾದ ಮತ್ತೊಂದು ಪರಾಪ್ರಕೃತಿ ಇದೆ. ಅದೇ ಜೀವಾತ್ಮ, ಆತ್ಮ. ಅದು ಈ ಜಗತ್ತನ್ನು ಧಾರಣೆ ಮಾಡುತ್ತದೆ. ಇಲ್ಲಿ ಶ್ರೀಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ಪಂಚಮಹಾಭೂತಗಳು ಅನಾತ್ಮ, ಜೀವಾತ್ಮ ಆತ್ಮವೇ ಸತ್ಯ, ಪರಪ್ರಕೃತಿ ಇದಾಗಿದೆ. ಪಂಚಮಹಾಭೂತಗಳು ಅನಾತ್ಮ ಎಂದರೇನು? ಪಂಚಭೂತಗಳು ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ. ಸ್ವಭಾವ ಘನ, ದ್ರವ, ಉಷ್ಣ, ಚಲನ, ವ್ಯಾಪ್ತಿ, ಗೀತಾದೃಷ್ಟಿ ಇವೆಲ್ಲ ಅನಾತ್ಮವಾಗಿದೆ. ಇವೆಲ್ಲವೂ ಬದಲಾಗುತ್ತದೆ, ಪರಿವರ್ತನೆ, ಪ್ರಕೃತಿ ನಾಶವಾಗುತ್ತದೆ, ನಶಿಸುತ್ತದೆ. ಅನಾತ್ಮ, ಅಶಾಶ್ವತ. ಇದೆಲ್ಲ ಪ್ರಕೃತಿ ಪರಮಶಕ್ತಿಯ ಮಾಯೆ, ಆತ್ಮವಲ್ಲ. ಆತ್ಮ ಎಂದರೇನು? ಶ್ರೀಕೃಷ್ಣನ ಸ್ಪಷ್ಟ ಉದಾಹರಣೆ ಗೀತಾ ಅಧ್ಯಾಯ 2 ಶ್ಲೋಕ 20. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ನ ವಾ ನ ಭೂಯಃ ಅಜೋ ನಿತ್ಯಂ ಶಾಶ್ವತೋऽಯಂ ಪುರುಷೋ ನ ಹನ್ಯತೆ ಹನ್ಯಮಾನೇನ ಶರೀರೇ. ಅರ್ಥ: ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ದೇಹ ನಾಶವಾದರೂ ಆತ್ಮ ನಾಶವಾಗುವುದಿಲ್ಲ. ಆತ್ಮ ಪಂಚಭೂತಗಳಿಂದ ನಿರ್ಮಿತವಲ್ಲ, ಪ್ರಕೃತಿಗೆ ಅಧೀನ ಒಳಪಟ್ಟಿದ್ದಲ್ಲ, ಶುದ್ಧ ಚೈತನ್ಯ. ವಾಯು, ಜಲ, ಅಗ್ನಿ ಆತ್ಮವಲ್ಲ ಏಕೆ? ಶ್ರೀಕೃಷ್ಣನ ತತ್ವ: ವಾಯು ಚಲಿಸುತ್ತದೆ, ಬದಲಾಗುತ್ತದೆ. ಅಗ್ನಿ ಉಂಟಾಗುತ್ತದೆ, ಅಳಿಯುತ್ತದೆ. ಜಲ ರೂಪಾಂತರಗೊಳ್ಳುತ್ತದೆ. ಆತ್ಮವು ವಾಯು, ಗಾಳಿ ಒಣಗಿಸಲು ಸಾಧ್ಯವಿಲ್ಲ. ಅಗ್ನಿ ಅದನ್ನು ಸುಡುವುದಿಲ್ಲ. ಜಲ ಅದನ್ನು ಮುಳುಗಿಸಲು ಅಸಾಧ್ಯ. ಹೀಗಾಗಿ ಆತ್ಮವನ್ನು ಯಾರೂ ಏನನ್ನೂ ಮಾಡಲು ಆಗುವುದಿಲ್ಲ. ಏಕೆಂದರೆ ಆತ್ಮ ಪರಮಾತ್ಮನ ಅಂಶವಾಗಿದೆ, ಭಗವಂತನ ಅಂಶವಾಗಿದೆ. ಉಪನಿಷತ್ತಿನಲ್ಲಿ ಹೇಳಿದೆ, ಯಥಾ ವಿಕಾರಿ ತಥಾ ಅನಾತ್ಮ. ಪರಿವರ್ತನೆಯೇ ಪ್ರಕೃತಿ. ಬದಲಾಗುವುದೆಲ್ಲ ಆತ್ಮವಲ್ಲ. ಆತ್ಮ ಯಾವುದೇ ಪರಿವರ್ತನೆ ಬದಲಾವಣೆಗೆ ಒಳಪಟ್ಟಿದ್ದಲ್ಲ. ತೈತ್ತಿರೀಯ ಉಪನಿಷತ್ ಪ್ರಕಾರ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ದೇಹದ ಮೊದಲ ನಾಲ್ಕು ಪಂಚಮಹಾಭೂತಗಳಿಗೆ ಸೇರಿದವು. ಆದ್ದರಿಂದ ಇದು ಅನಾತ್ಮ. ಒಳಗಿರುವ ಸಾಕ್ಷಿ ಮಾತ್ರ ಆತ್ಮ. ಆತ್ಮ ಮತ್ತು ಅನಾತ್ಮ, ಅಂಶ, ಸ್ವಭಾವ, ರಚನೆ, ಬದಲಾವಣೆ, ಜನನ ಮರಣ, ಕಾರ್ಯಚಕ್ರ. ಆತ್ಮ ಶಾಶ್ವತ ಚೈತನ್ಯ.
ಬದಲಾವಣೆ, ಜನನ ಮರಣ ಇಲ್ಲ. ಕಾರ್ಯಕರ್ಮ ಸಾಕ್ಷಿ, ಅನಾತ್ಮ, ನಾಶವಂತ, ನಶ್ವರ. ಪಂಚಮಹಾಭೂತ ಪ್ರಕೃತಿ ಬದಲಾವಣೆ ಇದೆ, ಜನನ ಮರಣ ಇದೆ, ಕಾರ್ಯಕರ್ಮ ಅನುಭವ್ಯ. ಉದಾಹರಣೆಗೆ ದೀಪ ಮತ್ತು ಬೆಳಕು, ಎಣ್ಣೆ, ಬತ್ತಿ, ಬೆಂಕಿ ದೀಪದ ಪದಾರ್ಥ, ಬೆಳಕು ಪ್ರಕಾಶ, ದೀಪ ಪಂಚಮಹಾಭೂತ ಅನಾತ್ಮ ಬೆಳಕು, ಆತ್ಮ ಚೈತನ್ಯ. ದೀಪ ಆರಿದರೂ ಬೆಳಕು ತತ್ವ ನಾಶವಾಗುವುದಿಲ್ಲ. ಉದಾಹರಣೆಗೆ ಮಹಾಭಾರತದ ದೇವದತ್ತ ಪೌರಾಣಿಕ ದೃಷ್ಟಾಂತ. ಭೀಷ್ಮ ಪಿತಾಮಹ ದೇಹ ಪಂಚಮಹಾಭೂತಗಳಿಗೆ ಸೇರಿತ್ತು. ಆತ್ಮ ಶಾಂತಿ ಸ್ಥಿತಿಯಲ್ಲೇ ಇತ್ತು. ದೇಹ ಅನಾತ್ಮ, ಆತ್ಮ ಶಾಶ್ವತ ತತ್ವ. ಶ್ರೀಕೃಷ್ಣನ ಅಂತಿಮ ಉಪದೇಶ ಗೀತಾ ಅಧ್ಯಾಯ 13ರಲ್ಲಿ ಇದೆ. ಕ್ಷೇತ್ರಜ್ಞ ಜಾಪಿ ಮಾಂ ವಿಧಿ. ಇದರ ಅರ್ಥ ದೇಹ ಎಂದರೆ ಕ್ಷೇತ್ರ, ಇದನ್ನು ತಿಳಿಯುವವನು ಕ್ಷೇತ್ರಜ್ಞ. ಆತ್ಮ ಎರಡೂ ಬೇರೆ ಬೇರೆ ತತ್ವವಾಗಿದೆ. ನಾವೆಲ್ಲರೂ ದೇಹವಲ್ಲ, ಪಂಚಮಹಾಭೂತಗಳು ಅಲ್ಲ, ನಾವೆಲ್ಲರೂ ಆತ್ಮ, ಸತ್ಯ ಚೈತನ್ಯ, ಪರಮಾನಂದ, ಪರಮಾತ್ಮನ ಅಂಶವಾಗಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ್ದು, ದೇಹವನ್ನು ನೀನು ಬಾಹ್ಯಿಕ ಕಣ್ಣುಗಳಿಂದ ನೋಡಬಹುದು, ಆದರೆ ಆತ್ಮವನ್ನು ಒಳಗಿನ ಕಣ್ಣುಗಳಿಂದ, ಜ್ಞಾನಚಕ್ಷುಗಳಿಂದ ಮಾತ್ರ ನೋಡಬಹುದು. ದೇಹ ಇಂದ್ರಿಯಗಳಿಂದ ಕ್ರಿಯೆ ಕರ್ಮ ಮಾಡುತ್ತದೆ, ಪ್ರಾಣವು ಉಸಿರು ಚಲಿಸುತ್ತದೆ, ಬುದ್ಧಿ ಮನಸ್ಸು ಮಿಶ್ರಣ ಕರ್ಮ. ಆದರೆ ಇವೆಲ್ಲ ಅರಿಯುವ ಚೈತನ್ಯವು ನೀನು, ಆತ್ಮ. ಇದಕ್ಕೆ ಸಾಮರ್ಥ್ಯ ಶಕ್ತಿ ಪೂರೈಕೆ ಇದರ ಒಳಗಿನ ಪರಮಾತ್ಮ ಪರಮಶಕ್ತಿ. ಋಗ್ವೇದದ ಸಾರ: ಯಾರು ಇಂದ್ರಿಯಗಳನ್ನು ಜಯಿಸಿದ್ದಾನೋ, ಯಾರು ಸತ್ಯದಲ್ಲಿ ಸ್ಥಿತನಾಗಿದ್ದಾನೋ ಅವನು ದೇವತೆಯಂತೆ ಪೂಜ್ಯ ಅರ್ಹನಾಗಿದ್ದಾನೆ. ಅರ್ಹ ಸ್ಥಿತಿಯನ್ನು ಈ ಹೆಸರಿನಿಂದ ಕರೆಯುತ್ತಾರೆ. ಜ್ಞಾನಿ, ಬ್ರಹ್ಮಜ್ಞಾನಿ, ಆತ್ಮಜ್ಞಾನಿ, ಸ್ಥಿತಪ್ರಜ್ಞ, ಜೀವನಮುಕ್ತ. ಮುಂಡಕೋಪನಿಷತ್ನಲ್ಲಿ ಹೇಳಿದೆ, ಬ್ರಹ್ಮವೇದ ಬ್ರಹ್ಮೈವ ಭವತಿ. ಆತ್ಮವನ್ನು ಬ್ರಹ್ಮವನ್ನು ಅರಿತವನು ಬ್ರಹ್ಮನೇ ಆಗುತ್ತಾನೆ. ಇಂಥವರಿಗೆ ಅರ್ಹರು, ಅರಿಯಲು ಇಚ್ಛಿಸಿದವರು. ಅರ್ಹ ವ್ಯಕ್ತಿಯ ಮುಖ್ಯ ಗುಣಗಳು: ಆತ್ಮಜ್ಞಾನ, ನಾನು ದೇಹವಲ್ಲ, ನಾನು ಆತ್ಮ ಎಂಬ ಸ್ಪಷ್ಟ ಜ್ಞಾನ. ಕಠೋಪನಿಷತ್, ಆತ್ಮಾನಾಂ ರತೀನಾಂ ವಿಧಿ. ಇಂದ್ರಿಯ ನಿಗ್ರಹ, ಕಾಮ, ಕ್ರೋಧ, ಲೋಭ, ಮೋಹಗಳ ನಿಯಂತ್ರಣ. ಗೀತಾ, ಯುಕ್ತಾಹಾರ ವಿಹಾರಸ್ಯ, ಇಂದ್ರಿಯಗಳ ನಿಯಂತ್ರಣ ಅಗತ್ಯವಾಗಿದೆ. ರಾಗ ದ್ವೇಷ ರಹಿತತೆ, ಆಸಕ್ತಿ ಇಲ್ಲ, ದ್ವೇಷ ಇಲ್ಲ, ಸಮಬುದ್ಧಿ, ಸ್ಥಿತಪ್ರಜ್ಞ. ಗೀತೆ, ಸಮ ಯಥಾರ್ಥಮಿತ್ರಯೇ, ಸಮಾನ ಸ್ವಭಾವ, ಶತ್ರು ಮಿತ್ರ ಇಬ್ಬರೂ ಒಂದೇ ಎಂಬ ಭಾವನೆ. ಅಹಂಕಾರ ಶೂನ್ಯತೆ, ನಾನು ಕರ್ತೃ ಎಂಬ ಭಾವ ಇಲ್ಲ, ಆತ್ಮಸಾಕ್ಷಿ ಎಂಬ ಸ್ಥಿತಿ. ಬೃಹದಾರಣ್ಯ ಉಪನಿಷತ್ತಿನಲ್ಲಿ ಹೇಳಿದೆ, ಅಹಂ ಬ್ರಹ್ಮಾಸ್ಮಿ. ಇದು ಅಹಂಕಾರವಲ್ಲ, ಆತ್ಮಜ್ಞಾನ, ನಾನು ಬ್ರಹ್ಮ, ಆತ್ಮ ಇದ್ದೇನೆ. ಕರ್ಮಫಲಾಸಕ್ತಿಯ ಅಭಾವ, ಕಾರ್ಯ ಮಾಡುತ್ತೇನೆ, ಕರ್ಮದ ಅಧಿಕಾರ ನನ್ನಲ್ಲಿದೆ, ಫಲ ಪರಿಣಾಮ ಅಂಟಿಕೊಳ್ಳುವುದಿಲ್ಲ. ಗೀತಾ, ನಿಷ್ಕಾಮ ಕರ್ಮ ಸಿದ್ಧಿ ಪರಂ. ಭಯದ ರಹಿತತೆ, ಮರಣ ಭಯ ಇಲ್ಲ, ನಷ್ಟ ಹಾನಿ ಭಯವಿಲ್ಲ. ಕರುಣೆ, ದಯೆ, ಧರ್ಮ, ನಿಷ್ಠೆ, ಎಲ್ಲ ಜೀವಿಗಳ ಮೇಲೂ ಕರುಣೆ, ಧರ್ಮದಿಂದ ವಿಚಲನಾಗುವುದಿಲ್ಲ. ಮಹಾಭಾರತ, ಧರ್ಮೋ ರಕ್ಷತಿ ರಕ್ಷಿತಃ.
ಸಂಕ್ಷಿಪ್ತ ಸಾರಾಂಶ: ದೇಹ ತಾತ್ಕಾಲಿಕ ಸಾಧನ, ಆತ್ಮ ಶಾಶ್ವತ ಚೈತನ್ಯ. ಜನನ ಮರಣ ದೇಹಕ್ಕೆ ಮಾತ್ರ, ಆತ್ಮ ಸಾಕ್ಷಿ, ಅಮರ, ಅಜರ. ವೇದ ಉಪನಿಷತ್ತಿನ ಪುರಾಣಗಳ ಒಂದೇ ಹೇಳಿದೆ, ನಾವೆಲ್ಲ ದೇಹವಲ್ಲ, ನಾವು ಆತ್ಮ, ಪರಮಾತ್ಮನ ಅಂಶವಾಗಿದೆ. ಈ ಜ್ಞಾನ ಮರಣ ಭಯವನ್ನು ಕಡಿಮೆ ಮಾಡುತ್ತದೆ, ಜೀವನಕ್ಕೆ ಧೈರ್ಯ ನೀಡುತ್ತದೆ, ಒಳಗಿನ ಶಾಂತಿಯನ್ನು ಉಂಟು ಮಾಡುತ್ತದೆ. ನಚಿಕೇತನ ಕತೆ. ನಚಿಕೇತ ಕೇಳಿದ ಪ್ರಶ್ನೆ, ಮರಣದ ನಂತರ ಏನು? ಯಮಧರ್ಮರಾಜನ ಉತ್ತರ, ದೇಹ ಸಾಯುತ್ತದೆ, ಆತ್ಮ ಮುಂದುವರಿಯುತ್ತದೆ. ಇದು ಆತ್ಮ ದೇಹದ ವ್ಯತ್ಯಾಸ. ವೇದ ಪುರಾಣ ದೃಢೀಕರಿಸಿದೆ. ಆತ್ಮದ ಆವಿಷ್ಕಾರ, ಆಧ್ಯಾತ್ಮಿಕ ಚಿಂತನೆ ಇದಾಗಿತ್ತು. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.